ಆರು ಸರ್. ಹಸಿರು ಕ್ರಾಂತಿ ಹರಿಕಾರ, ಭಾರತದ ಮಾಜಿ ಉಪಪ್ರಧಾನಿ, ದಲಿತರ ಕಣ್ಮಣಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯ ಜಯಂತ್ಯೋತ್ಸವ ನಿಮಿತ್ತವಾಗಿ ನಾವು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಅದೇ ರೀತಿಯಾಗಿ ಇಂದು ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಮತ್ತು ವಿಶೇಷವಾಗಿ ಮಾಡಬೇಕಂತ ನಮ್ಮ ಸಮಿತಿ ವತಿಯಿಂದ ಆಯೋಜನೆ ಮಾಡಿಕೊಂಡಿದ್ದೇವೆ. ಸುಮಾರು ಇಂದು ಮೂವತ್ತೊಂದು ಒಂದು ಎರಡು ಎರಡನೇ ತಾರೀಕು ಮೂರು ದಿನ ನಾವು ಬಾಬು ಜಗಜೀವನರಾಮ್ ಜಯಂತಿ ನಿಮಿತ್ತವಾಗಿ ಕ್ರಿಕೆಟ್ ಪಂದ್ಯವನ್ನು ನಡೆಸ್ತಿದ್ದೇವೆ. ಮತ್ತು ನಾಲ್ಕು ಮೂರನೇ ತಾರೀಕು ಬಾಬೂಜಿಯವರ ಜಯಂತಿ ನಿಮಿತ್ತವಾಗಿ ಅವರ ಜೀವನ ಸ ಜೀವನ ಸಾ ಜೀವನ ಚರಿತ್ರೆ ಮತ್ತು ಸಾಧನೆ ಕುರಿತು ಒಂದು ವಿದ್ಯಾರ್ಥಿಗಳಿಗೆ, ನಮ್ಮ ಮಾದಿಗ ಸಮಾಜದ ಮತ್ತು ಎಲ್ಲ ಬಾಬೂಜಿಯವರ ಅಭಿಮಾನಿಗಳ ಅಭಿಮಾನಿಗಳಿಗೆ ಒಂದು ಪ್ರಬಂಧ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿಯಾಗಿ ಸುಮಾರು ನಾಲ್ಕನೇ ತಾರೀಕು ದಿನಾಂಕ ನಾಲ್ಕನೇ ತಾರೀಕು ನಾವು ಬಾಬೂಜಿಯವರ ಪುತ್ಥಳಿ ಎದುರಿಗೆ ಅನ್ನಪೂರ್ಣ ಕ್ರಾಸ್ಗೆ ಭವ್ಯ ಬೃಹತ್ತಾದ ಮತ್ತು ಬಹಿರಂಗ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಬಹಿರಂಗ ಸಭೆಯಲ್ಲಿ ನಮ್ಮ ಸಮುದಾಯದ ಸಾಹಿತಿಗಳು ಆಗಿರುವಂಥ ದಾಸನೂರು ಕೂಸಣ್ಣನವರು ವಿಶೇಷ ಉಪನ್ಯಾಸಕರಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸಚಿವ ಸಚಿವರು ಮತ್ತು ಶಾಸಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ದಿನಾಂಕ ಐದನೇ ತಾರೀಕು ಐದನೇ ತಾರೀಕು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜ ಜಗಜೀವನ ಪುತ್ಥಳಿವರೆಗೆ ಭವ್ಯವಾದ ಮೆರವಣಿಗೆ ಇರ್ತದೆ. ಅದರಲ್ಲಿ ವಾದ್ಯಗಳು, ಹಲ್ಗೆ ಆಗಿರ್ಬೋದು, ಚಿಟ್ಟಲ್ಗೆ ಆಗಿರ್ಬೋದು, ಡಾಲ್ಬಿ ಆಗಿರ್ಬೋದು ಮತ್ತು ಲೆಜಿಮ್ ಆಗಿರ್ಬೋದು ಮುಂತಾದ ವಾದ್ಯಮಗಳು ವಾದ್ಯಗಳೊಂದಿಗೆ ಬಾಬೂಜಿಯವರ ಭಾವಚಿತ್ರದೊಂದಿಗೆ ಭವ್ಯವಾದ ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ದೇವೆ. ಮತ್ತು ಅದೇ ರೀತಿಯಾಗಿ ನಾಲ್ಕನೇ ತಾರೀಕು ನಮ್ಮ ಸಮುದಾಯದ ಸಬ್ನಲ್ಲಿ ಸಾಧನೆಗೈದ ಸಾಧಕರಿಗೆ ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೇವೆ. ಅವರಿಗೆ ಸಾಹಿತ್ಯ ಎಲ್ಲ ಕ್ಷೇತ್ರದಲ್ಲಿ, ಸಾಹಿತ್ಯ ರಂಗದಲ್ಲಿ, ಶಿಕ್ಷಣ ರಂಗದಲ್ಲಿ ಮತ್ತು ವಕೀಲ ರಂಗದಲ್ಲಿ ಮತ್ತು ಮಾಧ್ಯಮ ರಂಗದಲ್ಲಿ ಮತ್ತು ಕ್ರೀಡಾ ರಂಗದಲ್ಲಿ ಮತ್ತು ರಾಜಕೀಯ ರಂಗದಲ್ಲಿ ಮತ್ತು ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಒಂದು ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೇವೆ. ವಿಶೇಷವಾಗಿ ನಮ್ಮ
ಸ್ಥಳ ಎಲ್ಲಿದೆ ಸರ್? ಎಲ್ಲ ಕಾರ್ಯಕ್ರಮ ಎಲ್ಲಿ ಮಾಡ್ತಾ ಇದ್ದೀರಿ?
ಬಾಬೂಜಿ ಪುತ್ಥಳಿ ಎದುರುಗಡೆ, ಅನ್ನಪೂರ್ಣ ಕ್ರಾಸ್ ಬಾಬೂಜಿ ಪುತ್ ಪುತ್ಥಳಿ ಎದುರುಗಡೆ.
ಸಾಧನೆಗದ ಸಾಧಕರಿಗೆ ಒಂದು ಸತ್ಕಾರ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ವಿಶೇಷ ಸನ್ಮಾನವನ್ನು ನಮ್ಮ ಸಮುದಾಯದ ಡಾಕ್ಟರ್ ಆಗಿರ್ತಕ್ಕಂಥ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಪದ್ಮಶ್ರೀ ಪುರಸ್ಕೃತ ಒಂದು ಈ ಭಾರತ ಸರ್ಕಾರ ನೀಡಿದೆ. ಅವರಿಗೆ ವಿಶೇಷವಾದ ಸನ್ಮಾನ ಅನ್ನು ನಮ್ಮ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತಿದ್ದೇನೆ, ಈ ಎಲ್ಲ ನಮ್ಮ ಸಮುದಾಯ ಸಮುದಾಯದ ಹಿರಿಯರಿಗೆ, ಯುವಕರಿಗೆ ಮತ್ತು ಬುದ್ಧಿಜೀವಿಗಳಿಗೆ, ಸರ್ಕಾರಿ ನೌಕರರಿಗೆ, ಅರ್ಕ ಅರೆ ಸರ್ಕಾರಿ ನೌಕರರಿಗೆ ಎಲ್ಲರಿಗೂ ನಾವೊಂದು ಆಗ ಈ ಪತ್ ಪತ್ರಿಕಾ ಮುಖಾಂತರ ತಿಳಿಸುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ, ಎರಡು ದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಒಂದು ನಾವು ನಮ್ಮ ಮಾದಿಗರ ಶಕ್ತಿ ಒಂದು ಪ್ರದರ್ಶನ ಮಾಡುವ ಮುಖಾಂತರ ಯಶಸ್ವಿ ಮಾಡಬೇಕಂತ ಈ ಮಾಧ್ಯಮ ಮುಖಾಂತರ ತಿಳಿಸ್ತೇನೆ. ರಂಜಿತ್ ಮೂಲಿಮನಿ, ಡಾಕ್ಟರ್ ಬಾಬು ಜಗಜೀವನರಾಮ್ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರು.
ಹಸಿರು ಕ್ರಾಂತಿ ಹರಿಕಾರ, ಭಾರತ ದೇಶದ ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಈಗಾಗಲೇ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕ್ರೀಡಾ ಮತ್ತು ಮೂರನೇ ತಾರೀಕು ಪ್ರಬಂಧ, ನಾಲ್ಕನೇ ತಾರೀಕು ಇಡೀ ಕಲಬುರಗಿ ನಗರದಲ್ಲಿ ನೋಡ್ತಕ್ಕಂಥ ಭಾರಿ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ. ಅದು ಸಮಾಜ ಚಿಂತಕರಾಗಿ ದಾಸನೂರು ದಾಸಣ್ಣ ಕೋಶನವರು ನಮ್ಮ ಸಮಾಜ ಚಿಂತಕರಾಗಿ ಮತ್ತು ನಮ್ಮ ಸಮಾಜದ ಏಳಿಗೆಗೆ ಇದ್ದಿರ್ತಕ್ಕಂಥ ಪ್ರೊಫೆಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ.
ಕೂಸೋಣ.
ಅದೇ ರೀತಿ ಈಗಾಗಲೇ ನಮ್ಮ ಕಲಬುರಗಿ ನಗರದಲ್ಲಿ ಬರ್ತಕ್ಕಂಥ ಎಲ್ಲ ಶಾಸಕರು, ಸಚಿವರು ಮತ್ತು ಮಠಾಧೀಶರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಕಲಬುರಗಿ ನಗರದಲ್ಲದೆ ಇಡೀ ಎಲ್ಲ ತಾಲೂಕದಲ್ಲಿ ಬರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರು, ಹಿರಿಯ ಹೋರಾಟಗಾರರು, ಯುವಕರು, ಮಹಿಳೆಯರು, ಸರ್ಕಾರಿ ಅರೆ ಸರ್ಕಾರಿ ನೌಕರರು ಮತ್ತು ನ್ಯಾಯವಾದಿಗಳು, ವಿದ್ಯಾರ್ಥಿಗಳು ಮತ್ತು ಬಾಬೂಜಿಯವರ ಅಭಿಮಾನಿಗಳು ಅಲ್ಲದೆ ಇಡೀ ಎಲ್ಲ ಸಮುದಾಯದ ನಾಯಕರು ಅದರಲ್ಲಿ ಭಾಗವಹಿಸಿ ಆ ಎರಡೂ ದಿನದ ಒಂದು ಐದನೇ ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಕೊಡಬೇಕು. ಇಡೀ ಮಾದಿಗ ಸಂಘ, ಮಾದಿಗ ಸಮಾಜದ ನಾಯಕರಲ್ಲದೆ ಇಡೀ ಎಲ್ಲ ಸಮುದಾಯದ ನಾಯಕರಾಗಿ ಬಾಬು ಜಗಜೀವನರಾಮ್ ಅವರು ಹಸಿರು ಕ್ರಾಂತಿ ಅಂತಕ್ಕಂಥ ಬಿರುದು ತೆಗೆದುಕೊಂಡಂಥ ಶಕ್ತಿ ಅವ್ರ ಮೇಲೆ ಇರುವುದರಿಂದ ಇವತ್ತು ಎಲ್ಲ ರೀತಿಯಿಂದ ಕಲಬುರಗಿ ನಗರದಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯರು ಕೂಡ ಆ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮ ಪತ್ರಿಕೆಗೋಷ್ಠಿ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಬಾಬು ಜಗಜೀವನ್ ರಾಮರ ಒಂದು ನೂರ ಹದಿನೆಂಟನೇ ಜಯಂತ್ಯೋತ್ಸವ ಅಂಗವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೋದು ಏನಂದರೆ, ನಮ್ಮ ಓಣಿಯ ಜನರು ಶಾಂತ ರೀತಿಯಿಂದ ಎಲ್ಲ ಓಣಿ ಒಂದು ನೂರ ಒಂದು ಒಂದು ಇಪ್ಪತ್ತೆಂಟು ಓಣಿಗಳಿವೆ ನಮ್ಮಲ್ಲಿ. ಬೊರಬ ನಗರ ಆಯಿತು, ವಿಜಯನಗರ ಆಯಿತು, ಶಿವಾಜಿನಗರ ಆಯಿತು, ಸಂಜೀವ್ ನಗರ ಆಯಿತು, ಕೆಲವೊಂದು ಓಣಿಗಳವ. ಅಲ್ಲಿಂದ ಪ್ರತಿ ವರ್ಷದಂತೆ ರೆಗ್ಯುಲರಾಗಿ ಮೆರವಣಿಗೆ ಮಾಡ್ತಾ ಇದ್ದಾರೆ, ಮಾಡ್ತಾ ಬರ್ತಾ ಇರ್ತಾರೆ. ಅದಕ್ಕೆ ದಯಮಾಡಿ ಅವ್ರಿಗೆ ಯಾರಿಗೂ ಅಡೆತಡೆ ಮಾಡದಂತೆ ಸಹಕರಿಸಬೇಕು, ಜನರು ಸಹಕರಿಸಬೇಕು. ಮತ್ತು ನಮ್ಮ ಜನನು ಯಾವುದೇ ರೀತಿ ಅಹಿತಕರ ಘಟನೆಗಳನ್ನು ಮಾಡದಂತೆ ಶಾಂತಿ ರೀತಿಯಿಂದ ಮೆರವಣಿಗೆ ಮಾಡಬೇಕು, ಮಾಡಿ ನಮ್ಮದು ಏನದಪ್ಪ ಅನ್ನೋದು ತೋರಿಸ್ಕೊಡ್ಬೇಕು. ಅದೇ ರೀತಿ ಯಾರಿಗೂ ನಾವು ಯಾವುದೇ ಥರದ ಒಂದು ಇದು ಮಾಡ್ಕೊಳ್ಳಾರ್ದೆ ಶಾಂತಿ ರೀತಿಯಿಂದ ಬಂದು ಈ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ವಿಶೇಷವಾಗಿ ಎರಡು ದಿನ ಕಾರ್ಯಕ್ರಮ ಅವ. ಎರಡು ದಿನ ಕಾರ್ಯಕ್ರಮಕ್ಕೆ ಎಲ್ಲ ಹೆಣ್ಮಕ್ಳು, ಗಂಡು ಮಕ್ಕಳು, ಹಿರಿಯರು, ಕಿರಿಯರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಹೇಳಿ ಎರಡು ಮಾತನಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬಾ.